ಇದು ಕಾಯಂ ಒಳಗೆ ಗುಡ್ಯಾಗ. ಮತ್ತು ಮೋದಿಯವರು ಇದನ್ನೇ ಉಪಯೋಗ ಮಾಡ್ಕೊಂಡ್ರಲ್ರಿ. ಇಡೀ ಜಗತ್ತಿನ ತುಂಬ ಉಂಬ ಎಣ್ಣೆ ದೀಪ ಹಚ್ಚಿದ್ರ ಇದು ಏನು ಕೊರೋನಾ ಅನ್ನುವಂಥದ್ದು ಒಂದು ಹೆಮ್ಮಾರಿ, ಅದರಿಂದ ಕಡಿಮೆ ಆಗ್ತದನು ಅಂದಾಜಕ್ಕೆ ಜಗತ್ತ ದೀಪ ಹಚ್ಚಿಸದ ಮೋದಿ. ಇದ್ರ ಒಳಗೆ ಶಾಂತಿ ಭಾಳ ಸಿಗ್ತಾವ್ರಿ. ಹಾಂ, ಇದು ಉಂಬ ಎಣ್ಣೆ ದೀಪ ಅಂದ್ರೆ ಅದು ಅದರಷ್ಟು ದೊಡ್ಡದು ಯಾವುದೂ ಇಲ್ಲ. ಹಾಂ, ಇದು ಒಳಗೆ ಮಾತ್ರ 12 12 24 ಗಂಟೆ ಅದೊಂದೇ ಕಾಯ್ತಾರ ಅವ್ರಿಬ್ರು, ನಾಲ್ಕು ಇಬ್ರು ಅಣ್ಣ ತಮ್ಮರು.
ಎಷ್ಟು ವರ್ಷ ಆಯ್ತು ಹೆಚ್ಚದು?
ಯಾವದ್ರಿ?
ಗೊತ್ತಿಲ್ಲ.
<laughs> ಇದು ನಮ್ಮ ಊರಾಗ ಹಿರಿಯ ಮನುಷ್ಯರು 1800 ವರ್ಷದ ಹಿಂದಿನ ಗುಡಿ ಅಂತ ನಮಗಂತಿದ್ರು ಅವರು. ಹಾಂ, 1800 ವರ್ಷ.
ಅಧ್ಯಯನ ಆದ್ಮೇಲೆ ಅದು ಕ್ಲಿಯರ್ ಆಗೋದು.
ಹಾಂ.
ಅಲ್ಲಿವರೆಗೂ ಇದು ಅಂದಾಜಲ್ಲೇ.
ಅಂದಾಜೆ ಉಳ್ಯಾದ್ರಿ, ಅಂದಾಜೆ ಉಳ್ಯಾದ.
ಬಂದವರು ಅದ್ರ ಬಗ್ಗೆ ಅಧ್ಯಯನ ಮಾಡಿದ್ರಂದ್ರೆ ಈ ಊರಿನ ಇತಿಹಾಸ, ಈ ದೇವಸ್ಥಾನ ಇತಿಹಾಸ ಎಲ್ಲಾನು ಗೊತ್ತಾಗುತ್ತೆ.
ಹಾಂ, ಗೊತ್ತಾಗ್ತಾರೆ.
ಯಾರಿಗಾದ್ರೂ ಕೇಳಿದ್ರೆ ಏನಾದ್ರು ಅಧ್ಯಯನ ಮಾಡೋದಕ್ಕೆ ಏನಾದ್ರು ಇದ್ರ ಬಗ್ಗೆ ಇಷ್ಟೆಲ್ಲ ಮೂರ್ತಿಗಳು ಸಿಕ್ಕವಲ್ಲಿ, ಕೆಲವೊಂದು ಬಸವಣ್ಣ ಮೂರ್ತಿ, ಕೆಲವೊಂದು ಗಣೇಶನ ಮೂರ್ತಿಗಳು, ಆಮೇಲೆ ಬೇರೆ ಬೇರೆ ಅಲ್ಲೆಲ್ಲ ನೋಡಿದೆ ನಾನು ಬರುವಾಗ.
ಹಾಂ ಹಾಂ
ಬಹಳ ಮೂರ್ತಿಗಳು ಅದಾವ, ಕೆಲವೊಂದಿಷ್ಟೆಲ್ಲ ಹಾನಿಗೊಳಗಾಗ್ಯಾವ.
ಹಾಂ ಹಾಂ
ಕೇಳಿದೆ, ಒಂದಿಷ್ಟು ಯುದ್ಧ ಆದಾಗೆಲ್ಲ ಹಾನಿಗೊಳಗಾಗ್ಯಾವ ಮೂರ್ತಿಗಳು.
ಹಾಂ ಹಾಂ
ಅಂದ್ರೆ ಇಷ್ಟು ವರ್ಷ ಹಿಂದಿಂದಲ್ಲ, ಇದ್ರ ಬಗ್ಗೆ ಇಲ್ಲಿವರೆಗೂ ಅಧ್ಯಯನ ನಡೆದಿಲ್ಲ ಒಂಚೂರು?
ಏ ಇಲ್ಲ, ನಡೆದಿಲ್ಲ, ನಡೆದಿಲ್ಲ.
ಎಲ್ಲಿಯಾರು ಕೇಳಿದ್ರ ಇದ್ರ ಬಗ್ಗೆ ಏನು ಅಧ್ಯಯನ ಮಾಡೋದಕ್ಕೆ ಯಾರಿಗಾದ್ರು?
ಏ, ಕೇಳಿಲ್ರಿ.
ಒಟ್ಟ ಕೇಳಿ?
ಏ, ಕೇಳಿಲ್ರಿ. ಸೊ ಮತ್ತು ಅವ್ರು
ಅಲ್ಲ, ಸರ್ಕಾರಕ್ಕೆ ಏನಾದ್ರು ತಿಳಿಸಿದ್ರ ಅಂತ ಇದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೋಸ್ಕರ ಏನಾದ್ರು?
ಏ, ಏನು ತಿಳಿಸಿಲ್ಲ.
MLA ಆಗ್ಲಿ, ಯಾರಿಗಾದ್ರೂ ಆಗ್ಲಿ?
ಏ, ಏನು ಅದ್ರ ಬಗ್ಗೆ ಅದ್ರ ನಾವು ಇದ್ದಷ್ಟೇ.
ಇತಿಹಾಸ ಗೊತ್ತಾಗಬೇಕಲ್ಲ ನಮಗಂತ.
ಹಾ, ಇತಿಹಾಸ ಗೊತ್ತಾಗ್ಬೇಕಾದ್ರ ಹಾ, ಅಧ್ಯಯನ ಆಗ್ಲೇಬೇಕು, ಅಧ್ಯಯನ ಆಗ್ಲೇಬೇಕು.
ಅಧ್ಯಯನ ಆಗ್ಲೇಬೇಕು. ಇದ್ರ ಸ್ಥಳ ಏನು, ಎತ್ತ, ಯಾವ ರಾಜ್ಯದ ಮನೆತನ ಅಂಡರ್ ಇತ್ತಿದು, ಯಾರು ಆಳ್ಕೆ ಮಾಡ್ತಾ ಇದ್ರು ಇದು, ಈ ತರ ಬೇಕಲ್ಲ ಮಾಹಿತಿ ಎಲ್ಲ.
ಹಾ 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 ಹಾ
ಇದು ಕಟ್ಸಿದ್ ಯಾರು, ಇದು ಯಾವ ರಾಜ ಮನೆತನ ಒಳಗೆ ಇತ್ತು ಇದು ಅಂತೆಲ್ಲ.
ಅದು ಶ್ರೀಶೈಲದೊಳಗೆ ಮೊದಲ ಹೇಮರೆಡ್ಡಿ ಅವ್ರ ಕೈಯಾಗ ಸರ್ಕಾರ ಅವ್ರ ಅವ್ರ ಹಿಡಿತದೊಳಗಿದ್ದಾಗ ಹೇಮರೆಡ್ಡಿ ಅವರು ಪಾತಾಳ ಗಂಗೆನಿಂದ ಲಿಂಗಕ್ಕೆ ಸೋಪಾನ ಕಟ್ಸ್ಯಾರ.
ಹ್ಮ್ ಹ್ಮ್ ಹೌದು.
ಅಲ್ಲಿ.
ಅಲ್ಲಿ.
ಮತ್ತು ಅಲ್ಲಿನೂ ಇದೇ ಪದ್ಧತಿಗೆ ಅನುಸಾರವಾಗಿ ತೇರು ಎಳಿತದ.
ಹೌದು ಹೌದು.
ಅಲ್ಲಿಂದ ಅವ್ರ ಕೈಯಿಂದ ಹೋದ ಬಳಿಕ ಮತ್ತೊಬ್ಬರ ಕೈಯಾಗ ಬಂದ ಬಳಿಕ ಮತ್ತೊಂದು ಪ್ಯಾಂಟುಣಿಗಲ್ ಕಟ್ಸ್ಯಾರ. ಅಂದ್ರೆ ಮೊದಲು ಹೇಮರೆಡ್ಡಿ ಅವ್ರ ಕೈ ಅಧಿಕಾರದೊಳಗಿದ್ದಾಗ ಕಟ್ಸಿದ ಪ್ಯಾಂಟುಣಿಗಿ ಹಾಯಂಗಿಲ್ಲ ಅಂತ ಹೇಳ್ಯಾರ.
ಅದು ಹಾಯಂಗಿಲ್ಲತ್ರಿ. ಅದು ಎಲ್ಲಿ ಕಟ್ಸ್ಯಾರ ಅನ್ನೋದು ನನಗೂ ಅರ್ಥ ಇಲ್ಲ. ಈಗ ಇದ್ದಿದ್ದ ಪ್ಯಾಂಟುಣಿಗೆ ಮ್ಯಾಲ ಹಾಯ್ಲಕತ್ತೀವಿ ನಾವು. ಹಾಂ, ಇದ್ದಿದ್ದ ಇನ್ನೊಂದು ಸೋಪಾನ ಅದತ್ರಿ ಅಲ್ಲಿ. ಹಾಂ, ಅಲ್ಲಿದು ಸ್ವಲ್ಪ ಬುಕ್ದಾಗ ಪಕ್ಕದಾಗ ಏನ್ರ ಜರ ಓದ್ದೇವಣ್ಣ, ಅಲ್ಲಿದು ಗುರ್ತಿರ್ತಾರೆ, ಇಲ್ಲಿದು ಮೂಲ ಗೊತ್ತಾಗಂದ್ರ ಆಗಲ್ಲ.
ಇತಿಹಾಸ ಭಾಳ ಅದ ನೋಡಿದೆ.
ಹಾಂ.
ಬಟ್ ಇದನ್ನ ಅಧ್ಯಯನ ಮಾಡ್ದ ಆದಷ್ಟು ಬೇಗ ಅಧ್ಯಯನ ಮಾಡ್ಲಿ ಅಂತ ಅನ್ಕೋತೀನಿ.
ಹಾಂ.
ಗೊತ್ತಾಗ್ಬೇಕು ಊರಿನ ಇತಿಹಾಸ ಏನಂತೇಳಿ.
ಹಾಂ, ಅದು
ನಮ್ಮ ಕಡ್ಕೊಳ್ಳೋದು ಹೆಂಗ ನಮ್ಗೆ ಗೊತ್ತದ ಪಿನ್ ಟು ಪಿನ್.
ಹಾಂ.
ಅದೇ ರೀತಿ ಇಲ್ಲಿರೋ ಮುಂದಿನ ಪೀಳಿಗೆ ಗೊತ್ತಾಗಬೇಕಾಗತ್ತಲ್ಲ.
ಹಾಂ, ಗೊತ್ತಾಗ್ಬೇಕಾದ್ರ ಅಧ್ಯಯನ ಆಗ್ಬೇಕು, ಅಧ್ಯಯನ ಆಗ್ಬೇಕು.
ಅಧ್ಯಯನ ಆಗ್ಬೇಕು.
ಆಗ್ಬೇಕು.
ಒಂದು ಊರಿನ ಹೆಮ್ಮೆ ಇರ್ತದೆ ಒಂದು.
ಹಾಂ.
ಪ್ರತೀಕ ಸಂಕೇತ ಕೊಡೋದು.
ಹಾಂ, ಅಧ್ಯಯನ ಆಗ್ಬೇಕು.
ಅಧ್ಯಯನ ಆಗ್ಬೇಕು.
ಹ್ಞೂ ರೀ.
ನೋಡೋಣ, ನಮ್ಮ ಚಾನಲ್ ಮುಖಾಂತರ ಹೇಳೋಣ. ಅಟ್ಲೀಸ್ಟ್ ಯಾರು ಬಂದು ಅಧ್ಯಯನ ಮಾಡಿ ಇದ್ರ ಬಗ್ಗೆ ಒಂದಿಷ್ಟು ಗೊತ್ತು ಮಾಹಿತಿಯನ್ನು ಕೊಡ್ಲಿ.
ಹಾಂ, ಕೊಡ್ಲಿ.
ಮುಂದಿನ ಪೀಳಿಗೆ ಗೊತ್ತಾಗ್ಲಿ.
ಏ, ಗೊತ್ತ.
ಇತ್ತು ನಮ್ಮ ಊರಿನ ಇತಿಹಾಸ ಅಂತ ಹೇಳಿ.
ಹಾಂ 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 ಗೊತ್ತಾಗ್ರಿ.
ಇಲ್ಲಿ ಮಾಡೋದ್ರಲ್ಲಿ ಅದು ಸೇಮ್ ಅಲ್ರಿ?
ಹಾಂ.
ಅಲ್ಲಿ ಇಲ್ಲಿ ಅಲ್ಲಿ.
ಇದು ಅಂದ್ರೆ ಹಾಂ, ಮೊದಲ ಇಲ್ಲೇ ಇಲ್ಲೇ ಇಡ್ತಿದ್ದೇವ್ರಿ.
ಇಲ್ಲೇ ಇಡ್ತಿದ್ರೆ?
ಇಲ್ಲೇ ಇಡ್ತಿದ್ದೆವು. ಈಗ ಹಿರಿಯರು ಕೇಳ್ಕೊಂಡು ಅಲ್ಲಿ ಮಾಡ್ಯಾರ. ಒಂದು ನಾಲ್ಕು ಇಟ್ಟಂಗಿ ಇದು ಕಟ್ಟಿಸಿ ಅಲ್ಲಿ ಸದರಿಗೆ ಇರಲಿ ಅಂತ ಈಗ ಮಾಡ್ಯಾರ. ಮೊದಲು ಇಲ್ಲೇ. ಇದು ಪುರಾಣ ಕಟ್ರಿ ಇದು.
ಯಾವ್ದ್ರಿ?
ಇದು ಇದು ಇದಕ್ಕೆ ದೇಗಲ ಕಲ್ಲು ಹಾಕಿದ್ರಿ. ದೇಗಲಿಗೆ ಇರುವಂಥ ಕಲ್ಲ, ದೇಗಲ ಕಲ್ಲ ಇಲ್ಲಿ ತೆಳಗೆ ಈ ನಾಲ್ಕು ಮೈ ಹಾಕಿ ಇದ್ರ ಮ್ಯಾಲ ಒಂದು ಜಮಖಾನೆ ಹಾಸಿ ಅಲ್ಲೇ ಪುರಾಣ ಹೇಳುವಂಥ ಸ್ಥಿತಿ ಅವರು ಮಾಡ್ಕೊಂಡು ಬಂದರು, ಹಿರಿಯರು ಮಾಡ್ಕೊಂಡು ಬಂದರು.
ಹಿರಿಯರು
ಈಗ ಮಾರಾಯಂದು ಇದನ್ನೇ ಕಟ್ಟಿಸಿ ಬಿಟ್ಟಾರ.
ಬೇಕಾದ್ರೆ.
ಕಟ್ಟಿಸಿ ಬಿಟ್ಟಾರ. ಪಲ್ ಇದು ಮಂಚ ಗಿಂಚ ಹಾಕಿ ಗಾದಿ ಹಾಕಿ ಅವ್ರಿಗೆ ಭಾಳ ವಿಜೃಂಭಣೆ ಮಾಡ್ತಾರೆ ರೀ ಅವ್ರು ಪುರಾಣಿಕರಿಗೆ. ಹಾಂ, ಇದು ನೇಮ್ ಮೊದಲ ಹಿರಿಯರು ಮಾಡಿಸಿದ್ದು ಹೇಳಿದ್ದು ಪುರಾಣ ಇಲ್ಲೇ ಕುಂತ ಹೇಳಿ. ಹಾಂ, ಇದ್ರದ್ದೆಲ್ಲ ಇತಿಹಾಸ ಇದ್ರೊಳಗೆ ಇತ್ತು ರೀ. ಓದ್ಲಕ್ಕೆ ಬರಲ್ಲ ಅಲ್ಲ. ಹಾಂ, ಓದ್ಲಕ್ಕೆ ಬರಲ್ಲ.